You know, I would like you to talk about what I'm doing here. Would be really great.
Okay.
Let's talk about makeup.
Okay, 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 okay. Wait, wait, wait.
What, what, what piece of, no, I'll ask a question now. What makeup are you buying your wife, your mother, your sisters, and your friends? What are you buying?
No, ma'am.
See?
Yes.
Uh, see, you asked me a difficult question. I asked you one.
No, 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 no. Last, last one question, ma'am. Last one question.
ದುರಹಂಕಾರಕ್ಕೆ ಮತ್ತೊಂದು ಹೆಸರೇನು ಎಂದು ಯಾರನ್ನಾದರೂ ಯಾರಾದರೂ ಕೇಳಿದ್ರೆ ಸದ್ಯಕ್ಕೆ ಕರುನಾಡಿನಲ್ಲಿ ಬಹುತೇಕರು ದರ್ಶನ್ ಎಂಬ ಉತ್ತರವನ್ನೇ ಕೊಡ್ತಾರೆ. ದರ್ಶನ್ ಖ್ಯಾತಿ ಎಷ್ಟರ ಮಟ್ಟಿಗೆ ಇದೆ ಎಂದರೆ ಕೋಪದಿಂದ ಕೊಯ್ದ ಮೂಗು ಮತ್ತೆ ಬರುವುದಿಲ್ಲ ಎಂಬ ಮಾತನ್ನ ಮರೆತು ಕೋಪದ ಕೈಗೆ ಬುದ್ಧಿಯನ್ನೂ ಕೊಟ್ಟು ಈಗ ಕೊರಗುತ್ತಿರುವ ದರ್ಶನ್ ಬಗ್ಗೆ ಮಾಜಿ ನೀಲಿ ತಾರೆ ಸನ್ನಿ ಲಿಯೋನ್ ಕೂಡ ಮಾತನಾಡಿದ್ದಾರೆ. ಹೌದು, ನೀಲಿ ನೆರಳಿನಿಂದ ಆಚೆ ಬಂದು ಇವತ್ತು ಬಾಲಿವುಡ್ನಲ್ಲಿ ಅಷ್ಟೇ ಅಲ್ಲದೆ ದಕ್ಷಿಣ ಭಾರತೀಯ ಚಿತ್ರರಂಗದಲ್ಲಿ ಕೂಡ ತಮ್ಮ ಅಸ್ತಿತ್ವವನ್ನು ಕಂಡುಕೊಂಡಿರುವ ಸನ್ನಿ ಲಿಯೋನ್ ಬೆಂಗಳೂರಿಗೆ ಬಂದಿದ್ರು. ಕನ್ನಡದಲ್ಲಿಯೇ ಮಾತು ಶುರು ಮಾಡಿ ಕನ್ನಡ ಕಲಿಯುತ್ತೇನೆ ಎಂಬ ಭರವಸೆಯನ್ನು ನೀಡುವ ಮೂಲಕ ಅಲ್ಲಿದ್ದವರ ಹೃದಯವನ್ನು ಗೆದ್ದರು ಸನ್ನಿ ಲಿಯೋನ್. ಇನ್ನು ಕೇವಲ ದರ್ಶನ್ಗೆ ಮಾತ್ರ ಅಲ್ಲ, ಸನ್ನಿ ಲಿಯೋನ್ಗೂ ಕೂಡ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದಾರೆ. ಹೀಗಾಗಿ ಸನ್ನಿ ಲಿಯೋನ್ ಬೆಂಗಳೂರಿಗೆ ಬರುವ ಸುದ್ದಿ ಕೇಳಿದ ಅಭಿಮಾನಿಗಳು ಎಚ್ ಆರ್ ಬಿ ಆರ್ ಲೇಔಟ್ನಲ್ಲಿ ಜೈಕಾರವನ್ನ ಕೂಗ್ತಾ ಇದ್ರು. ತನಗೆ ಸಿಕ್ಕ ಈ ಸ್ವಾಗತದಿಂದ ಸನ್ನಿ ಲಿಯೋನ್ ಸಂಭ್ರಮದಲ್ಲಿಯೇ ಇದ್ರು. ಆದರೆ ಅಷ್ಟರಲ್ಲಿಯೇ ಸನ್ನಿ ಲಿಯೋನ್ ಅವರಿಗೆ ಕನ್ನಡ ಚಿತ್ರರಂಗದ ಕುಖ್ಯಾತ ನಾಯಕ ದರ್ಶನ್ ಬಗ್ಗೆ ಪ್ರಶ್ನೆಯನ್ನ ಕೇಳಲಾಯಿತು. ಸಹಜವಾಗಿಯೇ ಸನ್ನಿ ಲಿಯೋನ್ ಅವರ ತಾಳ್ಮೆ ಹಾರಿ ಹೋಯ್ತು, ಪಿತ್ತ ನೆತ್ತಿಗೇರಿತು. ಹೀಗಾಗಿಯೇ ಕೋಪದಲ್ಲಿ ಮಾತನಾಡಿದ ಸನ್ನಿ ಲಿಯೋನ್, ತಂಗಿ ಮತ್ತು ತಾಯಿಯನ್ನ ಖುಷಿಪಡಿಸಲು ಯಾವ ವಸ್ತು ಖರೀದಿ ಮಾಡ್ತೀರಿ ಹೇಳಿ, ಆಗಲ್ವಲ್ಲ ಎಂದು ಮರು ಪ್ರಶ್ನೆಯನ್ನ ಹಾಕಿದ್ರು. ಇದು ಸಹ ಹಾಗೆ ಎಂದು ಕೈ ಮುಗಿದ್ರು. ಸನ್ನಿ ಲಿಯೋನ್ ಮಾತನಾಡಿದ ಈ ಮಾತು ಅವರವರ ಭಾವಕ್ಕೆ. ಆದರೂ ಈ ಪ್ರಕರಣದ ಆಸುಪಾಸು ಕೂಡ ದರ್ಶನ್ ಇಲ್ಲ ಎಂಬ ಮೊಂಡುವಾದ ಮಾಡುತ್ತಿರುವ ಕೆಲವರು ದರ್ಶನ್ ಅವರನ್ನ ಬೆಂಬಲಿಸಿ ಸನ್ನಿ ಲಿಯೋನ್ ಮಾತನಾಡಿದ್ದಾರೆ ಎಂದು ಹೇಳ್ತಾ ಇದ್ದಾರೆ. ಪ್ಯಾನ್ ಇಂಡಿಯಾ ಸಿನಿಮಾ ಮಾಡದೇ ಇದ್ದರೂ ಕೂಡ ನಮ್ಮ ಬಾಸ್ ವರ್ಲ್ಡ್ಗೆಲ್ಲ ಫೇಮಸ್ ಅಂತ ತಮ್ಮ ಬೆನ್ನನ್ನೇ ತಾವೇ ತಟ್ಟಿಕೊಳ್ತಾ ಇದ್ದಾರೆ. ಅಂದಹಾಗೆ ನಿನ್ನೆ ಅಷ್ಟೇ ರಚಿತಾ ರಾಮ್ ದರ್ಶನ್ನನ್ನ ಬದುಕಿನ ಗುರು ಎಂದಿದ್ರು. ಅದಕ್ಕೂ ಕೆಲ ದಿನದ ಹಿಂದೆ ದರ್ಶನ್ ಅಂತಹ ದೊಡ್ಡ ಸ್ಟಾರ್ ಏನಲ್ಲ ಎಂದು ಕನ್ನಡ ಚಿತ್ರರಂಗದ ಮೋಹಕ ತಾರೆ ರಮ್ಯಾ ವ್ಯಂಗ್ಯದ ಮಾತುಗಳನ್ನಾಡಿದ್ರು. ಸುದೀಪ್, Renuka Swami ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು ಅಂತ ಹೇಳಿದ್ರು. ಉಳಿದಂತೆ ಸದ್ಯಕ್ಕೆ ದುರ್ಜನರ ಸಂಘ ಮಾಡಿದ ತಪ್ಪಿಗೆ ಅರಕ್ಷಣಕ್ಕಾದ್ರೂ ದರ್ಶನ್ ಮನ ಪಶ್ಚಾತ್ತಾಪದಿಂದ ಬೆಂದಿರುತ್ತೆ. ಇನ್ನು ಅಭಿಮಾನಿಗಳ ಈ ದಾಸ ಹೊರಗಡೆ ಬರುವುದು ಯಾವಾಗ ಎಂಬ ಪ್ರಶ್ನೆಗೆ ಸದ್ಯಕ್ಕಂತೂ ಉತ್ತರ ಇಲ್ಲ. ಹೊರಬಂದ ನಂತರವಾದ್ರೂ ಕೂಡ ನಡೆ ನುಡಿಯಲ್ಲಿ ಬದಲಾವಣೆ ಕಂಡು ಬರುತ್ತಾ ಅನ್ನುವಂಥದ್ದು ಕಾದ್ನೋಡ್ಬೇಕಾಗಿದೆ.